ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Pallavi Sanju YouTube channel. ನೋಡ್ರಿ, ಇವತ್ತು ನಾವು ಮಸ್ತ್ ಆಗಿ ರೆಡಿ ಆಗಿವಿ. ಇವತ್ತು ನನ್ನ ಫ್ರೆಂಡ್ಸ್ ಬಂದಾರ ಬೆಂಗಳೂರಿಂದ. ಆಕ್ಚುಲಿ ಗದಗದಾಗಿರಿ, ಈಗ ಇರೋದು ಬೆಂಗಳೂರದಾಗ.
ಬೆಂಗಳೂರಲ್ಲ, ಗದಗಿಂದ ಅಂತ ಹೇಳಿ ಇಲ್ಲೇ ಲೋಕಲ್ ಬಂದಾನ ಅಂತ ಹೇಳ.
ಬೆಂಗಳೂರು ಬಂದ್ರಿ ನೀವು?
ಬೆಂಗಳೂರಿಂದ ಬಂದೀವಿ, ಬಟ್ ನಾವು ಗದಗ.
ಬಟ್ ಕಿಟನ್ ಹಿಡಿದು ನಮ್ಮ ಚಾನಲ್ದಾಗ.
ಈಕಿನ ಹೆಸರು ಐಶು ಅಂತ. ಇವ್ರೊಬ್ರು ಬಂದಾರಿ.
ಇವ್ರು ನೋಡ್ರಿ, ಇವ್ರು ಬ್ಯೂಟಿಫುಲ್, ವಂಡರ್ಫುಲ್.
ನಾವೀಗ ಎಲ್ರು ಇನ್ನೊಬ್ಬರು ಫ್ರೆಂಡ್ಸ್ engagement ಐತ್ರಿ. ಆಕಿ ಒಬ್ಬಾಕಿ ಹಳ್ಳಕ್ ಬಿದ್ದಾಳ ಈಗ. ಲವ್ welcome arrange ಅಲ್ಲ, ಅರೇಂಜ್.
arrange.
ಇವತ್ತು engagement ಐತಿ.
ನೋಡ್ರಿ, ಹೆಣ್ಣು ಮಕ್ಕಳ ಬಾಯಿಲೆ ಬಂದೈತಿ, ಹಳ್ಳಿ ಕೆಡಿಕೊಂಡರು, ಗಂಡು ಮಕ್ಕಳ ಜೀವನ ಹಾಳು ಮಾಡಕತ್ತಾರು.
ನಾವೆಲ್ಲ ಸರಿ, ನೀನ ಹೆಣ್ಮಕ್ಳ ಜೀವನ ನೀವು ಹಾಳು ಮಾಡಿರಿ. ಅದೇ ರೀತಿ ನಾವೀಗ ಅವ್ರಿಗೆಲ್ಲ ನನ್ನ ಫ್ರೆಂಡ್ಸಿಗೆ engagement ಹೊಂಟಿವಿ ಈಗ. ನಡ್ರಿ, ನಾವೆಲ್ಲ ಹೆಂಗೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ತೋರಿಸ್ತೀವಿ. ವಾಹನ ಚಾಲಕರು ಹಾಯ್ ಗುಂಡ, ಅಭಿ ಸಾವ್ಕಾರ. ಎಲ್ಲಿ ಹುಡುಗ ಹಿಂಗ್ ರೆಡಿ ಆಗ್ಯಾನ ಗೊತ್ತಿಲ್ಲ. ಅಭಿ ಅಣ್ಣ ಮಾತ್ರ ಸಖತ್ತಾಗಿ ರೆಡಿ ಆಗ್ಯಾನ. ನಡ್ರಿ, ನನ್ ಗಂಡಗ ಒಂದ್ ಬಾಯ್ ಹೇಳ್ತೀನಿ, ಇವ್ರು ಆಮೇಲೆ ಬರ್ತಾರ್ರಿ.
ಆ ಕಡೆ ಬಾ.
ಈ ಬಾಯ್, ಟಾಟಾ.
ಮುಂದ್ ತಗೋ, ಮುಂದಾಗಿ ಹತ್ತಕ್ ಆಗಲ್ಲ.
ನೋಡ್ರಿ, ನಾವೀಗೆಲ್ಲ ಗಾಡಿ ಹತ್ತೀವಿ, ಹೊಂಟಿವಿ ಎಲ್ರು. ನಾವೆಲ್ಲ ಎಷ್ಟ್ ಖರಾಬ ಕಾಣಕತ್ತೀವೋ, ಎಷ್ಟ್ ಚಂದ ಕಾಣಕತ್ತೀವೋ, ತಲೆಯೆಲ್ಲ ಇನ್ನೂ ಹಸಿ ಅದಾವ. ಯಾಕ ನಿನ್ನೇ ನೋಡೋದು. ನೋಡ್ರಿ, ಇವ್ರು ಯೋಗ ಲಕ್ಷ್ಮಿ ಅಂತಂದ್ ಇವ್ರದ್ದು ಒಂದು ಯೋಗ ಕ್ಲಾಸ್ ಐತ್ರಿ.
ಸಂಜು
ಸಿಂಗರ್, ಸಿಂಗರ್, ಮಲ್ಟಿ ಟ್ಯಾಲೆಂಟೆಡ್ ಇವರು.
ಒಂದ್ ಹೌದಾ? ಒಂದ್ ಸಿಂಗಿಂಗ್ ಮಾಡ.
ಮಲ್ಟಿ ಟ್ಯಾಲೆಂಟೆಡ್ ಸಿಂಗರು, ಡಾನ್ಸರು.
ಆಕ್ಚುಲಿ ನೋಡ್ರಿ, ರಿಪೇರ್ ಇರೋದ್ರಿಂದ ಸಂಜು ಬಸಯ್ಯ ಅವರು ಆಮೇಲೆ ಬರ್ತಾರ. ಈಗ ಫಸ್ಟ್ ಹೊಟ್ಟಿಗೆ ತಿನ್ನೋಣ, ಆಮೇಲೆ ಹೋಗೋಣ.
ಹೌದವ್ವ, ಬಾಳ ಹೊಟ್ಟೆ ಹಸ್ದೈತಿ.
ಏ ಬಾಯ್ ಇಲ್ಲ, ಅಲ್ಲಿ ಬರ್ರಿ. ನೋಡ್ರಿ, ಈಗ ನಾಷ್ಟ ಮಾಡಕ್ ಬಂದೀವಿ. ಹೊಟ್ಟೆ ಹಸ್ದೈತಿ. ಪಾಪ ಅಲ್ಲಿ ಉದಯ ಅಣ್ಣ ಫೋನ್ ಮಾಡಿ ಅಳತಾನು. ಸಾರಿ ಅಣ್ಣ, ಇಲ್ಲೇ ಹೇಳ್ತೀವಿ, ಲೇಟ್ ಆಗ್ತೈತಿ, ಇವ್ರು ಬರೋದು ಲೇಟ್ ಆತು. ಮತ್ ನಾವು ಕಾರ್ಯಕ್ರಮ ಹೋಗಿದ್ವಿ, ನಮ್ದು ಲೇಟ್ ಆತು. ನಾಷ್ಟ ಮಾಡ್ಕೊಂಡ್ರ ಬಿಡ್ತೀವಿ, ಲಾಗ್ ಆಮೇಲೆ ನೋಡಿ. ನಾವು ನಾಷ್ಟ ಮಾಡಿ ಈಗ ಹೊಂಟಿವಿ. ಟೈಮ್ ಅಂದ್ರೆ ಭಾಳ ಆಗೈತಿ, 12 ಗಂಟೆ ಆಗೈತಿ. ಇನ್ನು ನಾವು ಇನ್ನೂ ಬೈಲೊಂಗಲ್ದಾಗ ಇದೀವಿ. ಇನ್ನು ನಾವು ಮಮದಾಪುರ ಸಾರಿ ಮಮದಾಪುರ ಹೋಗ್ಬೇಕು.
ಮಮದಾಪುರ.
ಇನ್ನು ಟೈಮ್ ಒಂದ್ ಭಾಳ ಆಗೈತಿ.
ನಮ್ಮ ಹುಡುಗಿ ಆಗ್ಲೇ ರೆಡಿಯಾಗಿ ಸ್ಟೇಜ್ ಮೇಲೆ ನಿಂತಾಳ, ಫೋನ್ ಮೇಲೆ ಫೋನ್ ಮಾಡಕತ್ತಾಳ. ನಾನು ಇನ್ನೂ ಹೋಗೋದ್ರಾಗ ಅದೀವಿ.
ಹಾ.
ಡನ್ನ.
ಬೈತಿರ್ತಾಳೋ ಏನ್ ಅಂತಿರ್ತಾಳೋ ಗೊತ್ತಿಲ್ಲ. ಈಗ ಹೋಗಿ ಒಟ್ಟ ನಮ್ಸುದಿ ಬೈತಿರ್ತಾಳ, ಅಕ್ಕಗಳು ಇನ್ನೂ ಬಂದಿಲ್ಲ ಅಂತಂದ.
ಬೈತಿರ್ತಾಳ ಆಕಿ, ಅವಾಗಿಂದ ಫೋನ್ ಹಚ್ಚಾಕತ್ತಾಳ.
ನೋಡ್ರಿ, ಬಾಳ ದಿನ ಆಗೈತಿ ನಾವು ಮಮದಾಪುರಿಗೆ ಬಂದ. ಮಮದಾಪುರ ಗ್ರಾಮ.
ಏ ಹೆಂಗ್ ಕುಂತಾರ ನೋಡಿ ಎಲ್ಲಾರ ಅಕ್ಕಾರ.
ಹೆಂಗ್ ಕುಂತಾರಲ್ಲ, ಎಷ್ಟ್ ಚೆನ್ನಾಗ್ ಕೂತಿದಾರಲ್ಲ. ಚೆನ್ನಾಗಿದೆ, ಊರ್ ತುಂಬಾ ಚೆನ್ನಾಗಿದೆ.
ಬಾರಿ ಸುಪ್ಪಿ ಅಂಗನವಾಡಿ ಅದ.
ಹೌದಾ? ನಮ್ ಗೆಳತಿದ ಅಂಗನವಾಡಿ ಇದೆ.
ಹಾ ಹೋಯ್ತಲ್ಲಿ.
ಈ ಅಕ್ಕಿಂದ ಮದ್ವಿ ಇತ್ತು, engagement 6 ತಿಂಗಳಾದ್ಮ್ಯಾಗ ಮದ್ವಿ.
engagement.
ಯಾರ ಹತ್ರ ಇರೋರು ಬರ್ರಿ ಮದ್ವಿಗ, ಮಮದಾಪುರ ಹತ್ರ.
ಹಾ ಹತ್ರ.
ಈಗ ಇಲ್ಲ ಬಿಡಣ್ಣ, ಇದು ಎಡಿಟಿಂಗ್ ಆಗ್ಬೇಕಿನ್ನು, ಅಪ್ಲೋಡ್ ಆಗ್ಬೇಕಲ್ಲ. ಈಗ ಸುಮ್ನೆ ಯಾಕೆ ಹೇಳೋದವ್ರಿಗೆ? ಮನೆಗೆ ಹೋಗ್ಬೇಕೇನೋ ಅವ್ರು?
ಹೆಣ್ಣಿನ ಕಡೆಯವರ, ಗಂಡಿನ ಕಡೆಯವರ?
ಹೆಣ್ಣಿನ ತಂಗಿ.
ಹಲೋ, ಆರಾಮದಿರಿ? ಹೆಣ್ಣಿನ ತಂಗಿಯ?
ಹಾ, ನಾವ್ ಹೆಣ್ಣಿನ ತಂಗಿ.
ಇವ್ರು ಆರಾಮಿದೀನಿ ಇವ್ರಿ?
ಹೆಣ್ಣಿನ ಫ್ರೆಂಡ್. ಈಕಿ ಹೆಣ್ಣಿನ ಫ್ರೆಂಡ್.
ಇವ್ರು ಹೆಣ್ಣಿನ ಫ್ರೆಂಡ್ ಅಂತ್ರಿ, ನಾವು ಹೆಣ್ ಕಡೆಯವ್ರ. ಆರಾಮ್ರಿ?
ಆರಾಮಕ್ಕ, ನೀವು?
ಹಾ, ಇದು ನಮ್ಮ ಸುಪ್ರೀತಾ ಮನಿ. ಮನಿ ಹಿಂದೈತ್ರಿ ಇದು. ಪ್ರೋಗ್ರಾಮ್ ಮನಿ ಹಿಂದೈತಿ. ಆರಾಮ್ರಿ? ಆರಾಮ್ ಆರಾಮ್ ಆರಾಮ್. ಸುಪ್ರಿಯಾ ರಿಯಾಕ್ಷನ್. ಸುಪ್ರೀತಾ ಅಲ್ಲ.
ಇಲ್ಲ, ಸುಪ್ರಿಯಾ ಅಲ್ಲಿ ಅಲ್ಲಿರ್ಬೇಕು.
ಅಲ್ಲಿ ಹಿಂದಿರ್ಬೇಕು ನೋಡ. ಹಿಂಗ ಅದಕ್ಕೆ ಅಂದ್ರೆ ನಾನು ಚಪ್ಪಲಿ ಹಾಕೊಂಡ್ ಬರ್ಬೇಕಿತ್ತು ಕೈಯಾಗ.
ಸರಿ ಸರಿ ಸರಿ.
ಆಗ
ಹಾಯ್, ಹಲೋ.
ಸಾಕ್ ನಡಿ. ನೋಡ್ರಿ, ಸುಪ್ರೀತಂದ ಎಂಗೇಜ್ಮೆಂಟ್ ಎಲ್ಲಾರು ನಿದ್ದಿಗೆಟ್ ಬಂದೀವಿ ಗೈಸ್. ಎಲ್ರಿಗೂ ನಿದ್ದೆ ಬಂದೈತಿ. ಇಲ್ಲಿ ನಮ್ಮ ಅಣ್ಣ ಎತ್ತಿ ಅಣ್ಣ. ಇವ್ರು ನೋಡಿ, ದೊಡ್ಡ ಸಾಹಸ ಮಾಡ್ಯಾರ. ಇಲ್ಲೇ ಬಗ್ಲಾಗಿದ್ದು ಮತ್ ಬಿಜಾಪುರ ಹೋಗಿ ಬಿಜಾಪುರಿಂದ ಮತ್ ವಾಪಸ್ ಬಂದಾರ. ಯಾಕಂದ್ರ ಈಕಿಂದ ಈ ಸೀರೆ ಸಲುವಾಗಿ ಹೋಗಿ ಬಂದಾಳ ಈಕಿ.
ಅಕ್ಕ, ಇಲ್ಲೇ ಇದ್ರ ನೀವು?
ಎಲ್ಲಾರ್ಗು ನಿದ್ದೆ ಬಂದೈತ್ರಿ ಗೈಸ್.
ಇಲ್ಲೇ ಇದ್ರ ನಿನ್ನೆ?
ಲೇಟ್ ಮಾಡಿ ಬಂದಾರ ನೋಡ್ರಿ ಇವ್ರೆ. ಟೈಮ್ 4 ಗಂಟೆ ಆಗೈತಿ. ಮದಿ ಮಗಳ ರಿಂಗ್ ತೋರ್ಸತಾ ತೋರ್ಸ.
ಮದಿ ಮಗಳಲ್ಲ ಅವ.
ಮದಿ ಮಗಳ ಅದಂಗ ಈಗ.
engagement ಈಗ ಹಾಕಾರ.
ಹೇ, ಹಾಕೋದನ. ಹುಡುಗಿರದು. ಅಣ್ಣ, ಸ್ವಲ್ಪ ಜೋರ ಮಾತಾಡ್ರಿ.
ಜೀವನದಾಗ ಮದಿ ಘಟನೆ ನಡುವೆ ಹೋಯ್ತಂತ ನಮ್ಗೆ.
ಏನ್ ಹೇಳಕ್ ಇಷ್ಟ ಪಡ್ತೀಣ?
ಏನಿಲ್ಲ.
engagement ಆಗೈತಿ ಇವತ್ತು.
ಸಕ್ಸಸ್ ಆಗಿದೆ, ಖುಷಿ ಆಗಿದೆ. ನಾನು ಯಾವ ತರ ಹುಡುಗಿ ಸಿಗ್ಬೇಕು ಅನ್ಕೊಂಡಿದ್ದೆ, ಆ ತರ ನನ್ನ ಜೀವನದಲ್ಲಿ ಬಂದವಳೆ. Thank you.
ನಿನ್ ಲಾಗ್ ಮಾಡಕ್ ಬಂದ್ವಿ ನಾವ್ ಇಲ್ಲಿ, ಅಲ್ಲಿಂದ ಇಟ್ಕೊಂಡು.
ನಿಮ್ ಹುಡುಗಿಗೆ ಏನಂತ ಹೇಳಕ್ ಬಯಸ್ತಿ?
ಹೀಗೆ ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ನನ್ನ ಜೊತೆ ಸಾಗ್ಲಿ ಅಂತೇಳಿ.
ಲೇಟ್ ಆಗಿ ಬಂದಿದ್ ಬೇಜಾರಾತ ಅಣ್ಣ? ನಾವ್ ಲೇಟ್ ಆಗಿ ಬಂದಿದ್ ಬೇಜಾರಾತ?
ಇಲ್ಲ, ಆ ಥರ ಏನಿಲ್ಲ. ಬಂದಿದ್ರೆಲ್ಲ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಇವಾಗ ಹುಡುಗಿಗೆ ಏನ್ ಹೇಳಕ್ ಬಯಸ್ತೀರಿ ಹುಡುಗಿಗೆ?
ಹುಡುಗಿಗೆ ಏನ್ ಹೇಳ್ತಾ ಸಿಕ್ಕಾಳಿ ಮುಗೀತಂತಾರ.
ಹೀಗೆ ಯಾವಾಗಲೂ ಜೊತೆಯಾಗಿರ್ಲಿ.
ಒಂದ್ ವಿಶ್ ಮಾಡ್ರಿ, ಯಾವ ತರ ಮಾಡ್ತೀರಿ?
ಯಾ.
ಐಫೋನ್.
ಮಾಡ್ಕೊಂಬಂದು ನಿನ್ನ ಎಂಗೇಜ್ಮೆಂಟಿಗೆ ಏನ್ ಹೇಳ್ತೀರಾ ಮಣ್ಣಾಗ?
ಓ ಉದಯ ಅಂತಾಳು.
ಸ್ವಲ್ಪ ಸರಿ ಹೇಳ. ಹೆಂಗ ಅನ್ಸತೈತಿ ನಿನಗೀಗ? ಫೀಲ್ ಫೀಲ್ ನಮಗ್ ಚಲೋ ಅನ್ಸೈತಿ.
ಏ ಚಲೋ.
ಹೇಳ.
ಅಂತಂತ ನಿಮ್ ಜೀವನ ಸಾರ್ಥಕತೆ ಆಗ್ತದ.
ಅಣ್ಣಗೇನ್ ಹೇಳ್ತೀರಿ? ಈಗ ಹೇಳ್ದ, ಈಗ ಜಸ್ಟ್
ಬರೀ ಇಂಥವ್ ಅಣ್ಣ ಅವ್ರೇನೋ ಹೇಳಿಲ್ಲ, ಅದಕ್ಕೆ ನಾವು ಏನು ಹೇಳಂಗಿಲ್ಲ.
ನೀ ಅಣ್ಣ ಹೇಳ.
ನಾನು ಹೇಳ್ದೆ.
ಈಗ ಇನ್ನೊಮ್ಮೆ ಹೇಳ, ಅದಕ್ಕೆ ಕೇಳಿಸ್ಕೊಂಡಿಲ್ಲ.
ಏನು ನೋಡಿ
ಪ್ರಪೋಸ್ ಆಗ್ಬೇಕ.
ಏಳೇಳು ಜನ್ಮದಲ್ಲಿ ನೀನೇ ನನ್ನ.
ಹೇ, ಇವತ್ತು ಉದಯ್ ಕೇಳು, ಇವತ್ ನೀನ್ ಹೇಳೋ ಮಾತು ಜೀವನ ಪೂರ್ತಿ ನೆನಪಿರ್ಬೇಕ ಹೇಳ.
ಅಯ್ಯೋ ನಿತ್ಯಾನಕ.
ಹಾ ಹಾ ಹಾ, ಹೇಳು ಹೇಳು.
ಏನಪ್ಪ ಅಂತ ಹೇಳ್ಬೇಕೀಗ?
ಜೀವನ ಪೂರ್ತಿ ನೆನಪಿರ್ಬೇಕಂದ್ರೆ
ಅದೇ ಅದು ಏನು?
ಬೇಡ, ಸರಿ, ಸರಿ, ಅವ್ರು
ಅವೆಲ್ಲ ಹಾಕಕ್ಕಾಗಲ್ಲ ಲಾಗಲ್.
ಹಾಕ್ಬೋದು. ನಮ್ದೆಲ್ಲ ಪ್ರೀ ಇವೆಂಟ್ ನಮ್ದು.
ಬಡ ಬಡ ಮಾತಾಡ.
ಅಣ್ಣ ಹೇಳು, ಏನೋ ಹೇಳತ್ತಿದ್ದಲ್ಲ ಆಗ್ಲೇ.
ಖುಷಿಯಿಂದ ಇನ್ನೊಂದ್ ಮಾತಿರುತ್ತೆ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೀ.
ಬಾಳ ವರ್ಷಗಳ ಆಸೆ ಈಡೇರಿ. ಇದು ನೋಡ, ಕೈ ಇಟ್ಟಿಟ್ಟದ.
ಸುಮಾರು ಒಂದು 8 ವರ್ಷ, 8 ವರ್ಷದ ಆಸೆ ಇವತ್ತು ಕನಸು ನನಸಾಗಿದೆ.
ಏನ್ ಬೇ ನಿನ್ ಕೈ ಹಿಂಗೆ?
ಖುಷಿ ಆಯ್ತು. ನೀವೆಲ್ಲರೂ ಬಂದಿದ್ದು ತುಂಬಾ ಖುಷಿ ಆಯ್ತು.
ನಮ್ಮ ಮೈ ಇಟ್ಟು ಇಲ್ಲ ಕರೀನ ಕೈ.
ಹೀಗೆ ಸಪೋರ್ಟ್ ಆಗಿರ್ತಾ ಇರಿ ಯಾವಾಗ್ಲೂ. ಮದುವೆಗೂ ಹಿಂಗೆ ಬರ್ತಾ ಇರಿ.
ಎಷ್ಟು ಮದ್ವೆ ಆಕಿ? ಎಷ್ಟು ಮದ್ವೆ ಆಕಿ? ಎಷ್ಟು ಕೇಳಿ ಕೇಳಿ, ಎಷ್ಟು ಮದ್ವೆ ಆಕಿ?
ಇನ್ನ ಹಿಂಗ ಬರ್ತಾ ಇದ್ರೆ ಎಷ್ಟ್ ಮದುವೆ ಆಗ್ತಿ? ಇನ್ನ ಏನ್ ಪ್ಲಾನ್ ಅದಾವ?
ಏ ಉದಯ್, ಮುತ್ತಿನಂತ ಹುಡುಗಿನ ಮದ್ವೆ ಆಗಿದೆ.
ಏ ಸುಪ್ಪಿ, ನೀನ್ ತಿನ್ಸಲ್ಲ?
ನಾವ್ ನೋಡ್ಬೇಕು ಬೇಡ, ಪ್ರಪೋಸ್ ಮಾಡಿದ್ದೆ.
ಈ ಕಡೆ ನೋಡ್ ಸುಪ್ಪಿ ಸ್ವಲ್ಪ.
ಬಿಟ್ಟ ಪ್ರಪೋಸ್ ಮಾಡಿ.
ಏ ಈಗ ಸ್ಟೇಜ್ ಮ್ಯಾಗ ನಿಲ್ಲಿಸಿ ಇವಂಗ ಇದ್ರ ಮ್ಯಾಗ ಗುಟ್ನಾಗ ಹಾಕಿ ರಿಂಗ್ ಹಾಕ್ತಾರ.
ಸುಪ್ಪ ಕುಂದಿರ್ತಾನ. ಈಗ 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 ಹೇಳ್ರಿ, ಈಗ ನಾ ಲಾಗ್ ಮುಗಿಸ್ಬೇಕು ಹೇಳ್ರಿ.
ಏ ಏನ್ ಹಿಂಗೆ?
ಉದಯ್,
ಹಂಗ ಚಲ್ತಿರೋರು ಹಿಂಗ್ ನೋಡ್ಕೊತ.
ದಯವಿಟ್ಟು ಇದೇ ವರ್ಷ ಹೇಳ್ರಿ.
ಈಗ.
Bye friends.